ಹಾಯ್, ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ಈ ಉದಯ ಕಾಲದ ಆತ್ಮಿಕ ಉಪಹಾರ ಕಾರ್ಯಕ್ರಮಕ್ಕಾಗಿ ಎಲ್ಲರಿಗೂ ಸ್ವಾಗತ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಈ ಮುಂಜಾನೆ ವೇಳೆಯಲ್ಲಿ ಕರ್ತನು ಪ್ರತಿದಿನ ತನ್ನ ಜೀವವುಳ್ಳ ವಾಕ್ಯಗಳಿಂದಲೂ ನಮ್ಮನ್ನು ಸತ್ಯತೆಯಲ್ಲಿಯೂ ಸಂತೋಷದಲ್ಲಿಯೂ ನಿತ್ಯ ಪರಲೋಕಕ್ಕೂ ನಡೆಸುವಂತ ತನ್ನ ಮಾತುಗಳಿಂದ ನಮ್ಮನ್ನು ಕಟ್ಟಿ ನಡೆಸುತ್ತಿರುವ ದೇವರಿಗೆ ಸ್ತೋತ್ರ ಹೇಳೋಣ. ಈ ದಿನ ಆತನು ಕೊಟ್ಟಂತ ಮಾತು ನಮ್ಮನ್ನು ಯಾವ ರೀತಿಯಲ್ಲಿ ಕಟ್ಟುವಂತ ಮಾತಾಗಿದೆ ಎಂಬುದಾಗಿ ನೋಡಿ ದೇವರ ನಾಮವನ್ನು ಮಹಿಮೆ ಪಡಿಸೋಣ. ನಾವೆಲ್ಲರೂ ಕೂಡ ದೇವರ ಆಶೀರ್ವಾದವನ್ನು ಹೊಂದಿಕೊಳ್ಳೋಣ. ಸ್ನೇಹಿತರೆ, ಆತ್ಮೀಯರೇ, ಪ್ರಿಯರೇ, ದೇವರು ಕೊಟ್ಟಂತ ಈ ದಿನದ ವಾಕ್ಯ ಸತ್ಯವೇದದಲ್ಲಿರುವಂತ ಯೆಶಾಯ ಎಂಬ ಪ್ರವಾದನೆಯ ಗ್ರಂಥ, ಅದರಲ್ಲಿ 40ನೇ ಅಧ್ಯಾಯ 31ನೇ ವಚನದಲ್ಲಿ ವಾಕ್ಯವು ಹೀಗೆ ಇದೆ: ಯೆಹೋವನನ್ನು ನಿರೀಕ್ಷಿಸುವವರು ಹೊಸ ಬಲವನ್ನು ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿ ದಣಿಯರು, ನಡೆದು ಬಳಲರು ಎಂಬುದಾಗಿ. ದೇವರಿಗೆ ಸ್ತೋತ್ರ ಹೇಳೋಣ. ನೋಡ್ರಿ, ದೇವರನ್ನು ನಿರೀಕ್ಷಿಸುವವರನ್ನು ಹೆಂಗಿರ್ತಾರಂತೆ, ಅವರು ಹೊಸ ಬಲವನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ ಎಂಬುದಾಗಿ ಇವತ್ತು ಹೇಳ್ತಾ ಇದೆ. ಯಾಕೆ ಅಂದ್ರೆ ನಮಗೆ ಎಂಥ ರೀತಿಯ ಬಲ ಬೇಕಾದರೂ ಅದು ದೇವರಿಂದಲೇ ಸಾಧ್ಯ. ಆ ಕಾರಣದಿಂದ ದೇವರ ವಾಕ್ಯ ಇವತ್ತು ನಮಗೆ ಹೀಗೆ ಹೇಳುತ್ತದೆ, ಯಾರೆಲ್ಲ ದೇವರನ್ನು ನಿರೀಕ್ಷಿಸಿಕೊಳ್ಳುತ್ತೀರೋ, ಯಾರನ್ನೆಲ್ಲ ಯೇಸು ಸ್ವಾಮಿಯನ್ನು ನಿರೀಕ್ಷಿಸಿಕೊಳ್ಳುತ್ತೀರೋ, ಆ ತಂದೆಯಾದ ಯೆಹೋವನನ್ನು ನಿರೀಕ್ಷಿಸಿಕೊಳ್ಳುತ್ತೀರೋ, ಅವರು ಹೊಸ ಬಲವನ್ನು ಹೊಂದಿಕೊಳ್ಳಲಿಕ್ಕೆ ಸಾಧ್ಯ. ಹೊಸ ಬಲ ನಮ್ಮೊಳಗಡೆ ಬಂದ್ರೆ ಖಂಡಿತವಾಗಿ ನಮಗಿರುವ ಹಳೆಯ ಎಲ್ಲ ಕಾರ್ಯಗಳು ನಮ್ಮನ್ನು ಬಿಟ್ಟು ಹೋಗುತ್ತವೆ. ನಮಗಿರುವ ಹಳೆಯ ಎಲ್ಲ ಪರಿಸ್ಥಿತಿಗಳು ನಮ್ಮನ್ನು ಬಿಟ್ಟು ಹೋಗ್ತವೆ. ನಮಗಿರುವ ಹಳೆಯ ಜೀವಿತ ನಮ್ಮನ್ನು ಬಿಟ್ಟು ಹೋಗ್ತದೆ. ಆತ್ಮಿಕ ಜೀವಿತವಾಗಿರಲಿ, ಲೌಕಿಕವಾದ ಜೀವಿತವಾಗಿರಲಿ, ಶಾರೀರಿಕವಾದ ಜೀವಿತದಲ್ಲಾಗಿರಲಿ, ನಮಗಿರುವಂಥ ಹಳೆಯ ಎಲ್ಲವನ್ನು ಬಿಟ್ಟು ಹೊಸ ಕಾರ್ಯಗಳು ನಮ್ಮೊಳಗಡೆ ತುಂಬಿಕೊಳ್ಳಲಿಕ್ಕೆ ಸಾಧ್ಯ. ಹಳೆಯ ಆಶೀರ್ವಾದಗಳಿಲ್ಲದೆ ಹೊಸ ಆಶೀರ್ವಾದಗಳು ನಮ್ಮಲ್ಲಿ ತುಂಬಲಿಕ್ಕೆ ಸಾಧ್ಯ ಉಂಟು. ಹೊಸ ಬಲ ನಮಗೆ ಬಂದಾಗ ನಾವು ಹೆಂಗಿರ್ತೀವಂತೆ, ಹದ್ದಿನಂತೆ ರೆಕ್ಕೆಗಳನ್ನು ಚಾಚಿ ಅದು ಯಾವ ರೀತಿಯಲ್ಲಿ ಮೇಲಕ್ಕೆ ಏರುತ್ತದೋ ಅದರಂತೆ ನಮ್ಮ ಆತ್ಮಿಕತೆಯಲ್ಲಿಯೂ ನಾವು ಉನ್ನತವಾಗಿ ಏರಲಿಕ್ಕೆ, ಶಾರೀರಿಕವಾದಂಥ ಕಾರ್ಯಗಳಲ್ಲಿಯೂ ನಾವು ಮತ್ತೆ ನಮ್ಮ ಆರ್ಥಿಕತೆಯ ಕಾರ್ಯಗಳಲ್ಲಿಯೂ ನಾವು ಏನಾಗಿದೆ ಉನ್ನತವಾಗಿ ಏರಲಿಕ್ಕೆ ಸಾಧ್ಯ ಉಂಟು. ಯಾವಾಗ ದೇವರ ಹೊಸ ಬಲ ನಮ್ಮ ಮೇಲೆ ಬಂದಾಗ. ಅದಕ್ಕಾಗಿ ನಿಮ್ಮೆಲ್ಲರಿಗೂ ಆ ರೀತಿಯಾಗಿ ಉನ್ನತವಾದ ಸ್ಥಾನಕ್ಕೆ ದೇವರು ಏರಿಸಬೇಕೆನ್ನುವುದಕ್ಕಾಗಿ ಆತನು ಮುಂಜಾನೆ ವೇಳೆಯಲ್ಲಿ ಹೇಳ್ತಾ ಇದ್ದಾನೆ, ಯೆಹೋವನನ್ನು ನಿರೀಕ್ಷಿಸುವವರಿಗೆ ಹೊಸ ಬಲವನ್ನು.
ಹೊಂದುವರು, ಹದ್ದುಗಳಂತೆ ರೆಕ್ಕೆಗಳನ್ನು ಚಾಚಿಕೊಂಡು ಏರುವರು, ಓಡಿದರು ದಣಿಯರು, ನಡೆದರು ಬಳಲರೆಂಬುದಾಗಿ. ಯಾಕೆಂದ್ರೆ ನೀವು ಇಷ್ಟು ದಿನಗಳ ಕಾಲ ಮಾಡುವ ಎಲ್ಲ ಕಾರ್ಯಗಳಲ್ಲಿ ನೀವು ದಣಿದಿರ್ಬೋದು, ನೀವು ಬಳಲಿರ್ಬೋದು, ಇದು ಆಗ್ತಾ ಇಲ್ಲಲ್ಲ, ಅದು ಮುಗಿತಾ ಇಲ್ಲಲ್ಲ, ಇದು ಅನ್ಕೊಂಡಿದ್ದನ್ನ ಇದು ಯಾಕೆ ನನಗೆ ಬರಲಿಲ್ಲಲ್ಲ ಎಂದು ಎಷ್ಟೋ ವಿಷಯಗಳಲ್ಲಿ ನೀವು ದಣಿದಿರ್ಬೋದು, ಬಳಲಿರ್ಬೋದು. ಆದರೆ ಯೆಹೋವನ ಹೊಸ ಬಲ ನಿಮಗೆ ಬಂದರೆ ದಣಿಲಿಕ್ಕಲು ಬಳಲಿಕ್ಕಲು ಸಾಧ್ಯವೇ ಇಲ್ಲ. ಆ ಕಾರಣದಿಂದ ಈ ಮುಂಜಾನೆ ವೇಳೆಯಲ್ಲಿ ಕರ್ತನಲ್ಲಿ ನಿರೀಕ್ಷಿಸಿಕೊಳ್ಳ್ರಿ, ಹೊಸ ಬಲವನ್ನು ಹೊಂದಿಕೊಳ್ಳ್ರಿ. ಹದ್ದಿನಂತೆ ಎಲ್ಲ ಕಾರ್ಯಗಳಿಂದ ಮೇಲಕ್ಕೆ ಏರಿ ನೀವು ಸಂತೋಷವಾಗಿರಿರಿ ಎಂದು ಹೇಳುತ್ತಾ ನಿಮ್ಮೆಲ್ಲರಿಗಾಗಿ ನಾನು ಪ್ರಾರ್ಥಿಸುವನಾಗಿದ್ದೇನೆ. ಪರಲೋಕದಲ್ಲಿರುವ ಒಳ್ಳೆಯ ತಂದೆಯೇ, ನಿನ್ನ ವಾಕ್ಯ ಹೇಳಿದಂತೆ ಕರ್ತನೆ, ಅಪ್ಪ, ನಿನ್ನಲ್ಲಿ ನಿರೀಕ್ಷಿಸಿಕೊಂಡಿರುವ ನಮ್ಮನ್ನೆಲ್ಲರನ್ನು ನಿನ್ನ ಹೊಸ ಬಲದಿಂದ ಈ ಮುಂಜಾನೆ ವೇಳೆಯಲ್ಲಿ ತುಂಬಿಸಿ ಕರ್ತನೆ, ಹೊಸ ಕಾರ್ಯಗಳಿಂದ ನಮ್ಮನ್ನು ನಡೆಸು, ಹೊಸ ಆಶೀರ್ವಾದಗಳಿಂದ ನಮ್ಮನ್ನು ನಡೆಸು. ಹೊಸದಾಗಿರುವಂಥ ಕರ್ತನೆ, ಎಲ್ಲ ನಮ್ಮ ಜೀವಿತವನ್ನು ಕರ್ತನೆ ಬಲಪಡಿಸಿ ದೇವರೇ, ಹದ್ದಿನಂತೆ ಕರ್ತನೆ ಎಲ್ಲ ವಿಷಯಗಳಲ್ಲಿ ನಾವು ಈ ಉನ್ನತ ಮಟ್ಟಕ್ಕೆ ಏರುವ ಹಾಗೆ ನೀನು ನಮ್ಮನ್ನು ಆಶೀರ್ವದಿಸಿ ಕರ್ತನೆ, ಓಡಿದರು ನಡೆದರು ದಣಿಯದೆ ಬಳಲದೆ ನಮ್ಮನ್ನು ಇಟ್ಟು ನಡೆಸುವ ಕರ್ತನೆ, ನಿನಗೆ ಕೋಟಿ ಕೋಟಿ ಸ್ತೋತ್ರ. ನೋಡುವ ನನ್ನ ಸ್ನೇಹಿತರೆಲ್ಲರನ್ನೂ ಕೂಡ ದೇವರೇ, ನೀನು ಹೀಗೆ ಆಶೀರ್ವಾದಿಸ್ತಿ ಎಂದು ನಂಬುತ್ತಾ ಘನ ಮಾನ ಮಹಿಮೆ ನಿನ್ನೊಬ್ಬನಿಗೆ ಸಲ್ಲಿಸ್ತೀನಿ. ಯೇಸುವಿನ ನಾಮದಲ್ಲಿ ಎಲ್ಲವನ್ನು ಪ್ರಾರ್ಥಿಸಿ ಬೇಡಿ ಹೊಂದಿದ್ದೇನೆ ತಂದೆಯೇ, ಆಮೇನ್. Thank you. God bless you. ದೇವರ ನಿರೀಕ್ಷಿಸ್ರಿ, ಹೊಸ ಬಲವನ್ನು ಹೊಂದಿಕೊಳ್ಳ್ರಿ, ಹೊಸ ಕಾರ್ಯಗಳನ್ನು ಅನುಭವಿಸ್ರಿ. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.